ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ಕ್ಷೇತ್ರ ಬಾಶೆಟ್ಟಳ್ಳಿ ರಾಘವೇಂದ್ರ ಸ್ವಾಮಿಗಳ ಒಂದು ಕ್ಷೇತ್ರದಲ್ಲಿ ಎಂದಿನಂತೆ ನಾವು ನಡೆಸ್ತಿರುವಂತಹ ಚಿಂತನಾ ಮಂಥನ ಕಾರ್ಯಕ್ರಮ. ಹಲವು ಬಗೆಯ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ರಾಯರು ನಮ್ಮಲ್ಲಿ ನಿಂತು ಮಾಡಿಸ್ತಿದ್ದಾರೆ. ಇಂತಹ ಪುಣ್ಯಕಾರ ನಮಗೆ ಈ ಜನ್ಮದಲ್ಲಿ ಸಿಕ್ಕಿದ್ದು ಹಾಗೂ ಪೂಜ್ಯರಾದಂತಹ ಶ್ರೀ ಗುರುರಾಚಾರ್ಯರು ನಮಗೆ ಸಿಕ್ಕಿದ್ದು ಆ ಜನ್ಮದ ಪುಣ್ಯವೋ ಏನೋ. ಈ ಎಲ್ಲ ಒಂದು ಸಮಸ್ಯೆಗಳನ್ನ, ಈ ಪ್ರಶ್ನೆಗಳನ್ನ ಉತ್ತರ ಸಿಗುವಂತಹ ಕಾರ್ಯ ಈ ಕ್ಷೇತ್ರದಿಂದ ಆಗುತ್ತಿದೆ. ಅಂತೆಯೇ ಇಂದಿನ ಒಂದು ಪ್ರಶ್ನೆಯನ್ನ ನಾನು ಹೊತ್ತು ತಂದಿರುವುದು ಒಂದು ಮಡಿ ಎಂಬ ವಿಷಯ. ಮಡಿ ಅಂದಾಗ ಆ ಎರಡಕ್ಷರ ತುಂಬಾ ವಿಸ್ತಾರವಾಗಿ ಹೇಳ್ಬೋದು. ಎಷ್ಟು ವಿಸ್ತಾರವಾಗುತ್ತೋ ಅಷ್ಟು ವಿಸ್ತಾರವಾಗಿ, ಕುಲಂಕುಷವಾಗಿ ಅದರಲ್ಲಿರುವ ಸತ್ಯಾಸತ್ಯತೆ ಎಲ್ಲವನ್ನ, ಅದರಲ್ಲಿ ಇರುವಂತಹ ಕೆಲವು ತಪ್ಪು ಸರಿ ಎಲ್ಲವನ್ನ ಕುಲಂಕುಷವಾಗಿ ನಮ್ಮ ಆಚಾರ್ಯರಾದಂತಹ ಗುರುಾಚಾರ್ಯರು ಹೇಳ್ಬೇಕಂತೇಳಿ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ತಾ ತಮಗೆ ವಂದಿಸ್ತೇನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ತಸಾದೇನ ಮುಕುಂದ ಶಯನಾಯ ಚ ರಾಜರಾಜಾಯ ಯುಕ್ತಂ ರಾಘವೇಂದ್ರೋ ಸಮಾಯ ಚ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ರಾಯರ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಎಲ್ಲರಿಗೂ Rayarabhaktha ಆಚರಣೆ ನೋಡ್ತಕ್ಕಂಥವ್ರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಒಂದು ವಿಶೇಷವಾಗಿರ್ತಕ್ಕಂಥ ಭಗವಂತನ ಚಿಂತನೆ ಹೇಗಿದೆ ಅಂತಂದ್ರೆ ಮಡಿ.
ಈ ಒಂದು
ಯಾಕೆಂದ್ರೆ ಬ್ರಾಹ್ಮಣರೆಲ್ಲ ಜಾಸ್ತಿ ಮಡಿ ಮಾಡ್ತಾರೆ, ಮುಟ್ಬೇಡ ಮುಟ್ಬೇಡ ಅಂತ ಹೇಳ್ತಾರೆ. ಇದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ಯಾಕೆಂತ ಹೇಳಿದ್ರೆ ಈ ಮಡಿ ಅಂತಕ್ಕಂಥದ್ದು ಬಹಳ ವಿಶೇಷ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಬ್ರಾಹ್ಮಣರಲ್ಲಿ ಒಂದು ವಿಶೇಷ ಅದು.
ಹೌದು.
ಯಾಕಪ್ಪ ಅಂತಂದ್ರೆ ನಾವು ಸಾಲಿಗ್ರಾಮವನ್ನು ಮುಟ್ತೀರಿ, ರಾಯರ ಸನ್ನಿಧಾನದಲ್ಲಿ ರಾಯರನ್ನು ಮುಟ್ಟುತ್ತೀರಿ, ಇಂಥವೆಲ್ಲ ಮುಟ್ಟಿದಾಗ ಎಲ್ಲಾರನ್ನು ಮುಟ್ಟಿ ಅದನ್ನ ಮುಟ್ಟಿದಾಗ ಅದು ಆ ಮೈಲಿಗೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಬೇರೆಯವರ ಮನೆಯಲ್ಲಿ ಅಂದ್ರೆ ಶುದ್ಧರಾಗಿರ್ತಕ್ಕಂಥವ್ರಾಗಿರ್ಬೋದು, ಬೇರೆ ಜನ ಆಗಿರ್ತಕ್ಕಂಥವ್ರಾಗಿರ್ಬೋದು, ಅವರಲ್ಲಿ 3 ದಿನಗಳ ಕಾಲ ಅವರು ಹೆಣ್ಣು ಮಕ್ಕಳು ರಜಾ ಆದಾಗ ಅವರು ಕೂತ್ಕೊಳಲ್ಲ.
ಅವ್ರೇನ್ ಮಾಡ್ತಾರೆ, ಮನೆಯೆಲ್ಲ ಓಡಾಡ್ತಾ ಇರ್ತಾರೆ. ಆ ಓಡಾಡಿದಾಗ ದೇವ್ರ ಮನೆ ಬಾಲ್ ಹಾಕಿರ್ತಾರೆ ಅಷ್ಟೇ, ಓಡಾಡ್ತಾರೆ, ಊಟ ಮಾಡ್ತಾರೆ, ಎಲ್ಲ ಇರ್ತಾರೆ. ಅದು ಬಂದು ಅವ್ರಿಗೆ ಗೊತ್ತಿಲ್ಲದೆ ಬಂದು ದೇವಸ್ಥಾನಕ್ಕೂ ಬಂದಿರ್ತಾರೆ. ಅದನ್ನ ಮುಟ್ಟಿದಾಗ ಆ ಮೈಲಿಗೆ ಅವ್ರಿಗೆ ದೋಷ ಆಗುತ್ತಲ್ಲ ಅಂತ ಅಷ್ಟೇ, ಇನ್ನೇನೋ ನಮಗೆ ಅವ್ರು ಮುಟ್ಟಬಾರ್ದು ಮಾಡಬಾರ್ದು ಅಂತಲ್ಲ. ಈಗ ನಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಅವ್ರಿಗೇನೋ ತೊಂದರೆ ಆದಾಗ ಏನಾಗಬೇಕು, ಅದಕ್ಕೋಸ್ಕರವಾಗಿ ಇಂಥ ಮಡಿಯನ್ನ ಮಾಡ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ.
ಹೌದು ಹೌದು.
ಮತ್ತೆ ಸನ್ಯಾಸಿಗಳಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಅವರು ಯಾವುದೇ ಒಂದು ವ್ಯಕ್ತಿಗಳಾದ್ರೂ ದೂರದಿಂದ ನಮಸ್ಕಾರ ಮಾಡಬೇಕು ಒಂದು. ಮತ್ತೆ ಮನುಷ್ಯರು ಗಂಡಸರು ಮಾತ್ರ ಅವ್ರ ಪಾದ ಒಂದು ಮುಟ್ಟಿ ನಮಸ್ಕಾರವನ್ನು ಮಾಡಬಹುದು. ಆದರೆ ಹೆಣ್ಣು ಮಕ್ಕಳು ಅವರ ಪಾದವನ್ನು ಮುಟ್ಟಬಾರದು. ಆ ಮುಟ್ಟುದಿರ ನಮಸ್ಕಾರವನ್ನು ಮಾಡ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಅವರನ್ನು ಸ್ಪರ್ಶವನ್ನು ಮಾಡಿಕೊಡುದು ಅದು ವಿಶೇಷವಾಗಿರ್ತಕ್ಕಂಥ. ಅದಕ್ಕೋಸ್ಕರ ಅವರು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಲ್ಲ ಬಿಟ್ಟು ಅವರು ಸನ್ಯಾಸಿಗಳಾಗಿ ಪ್ರತಿಯೊಬ್ಬ ಜೀವರಾಶಿಗಳನ್ನು 84 ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಅವರು. ಯಾಕೆ ಅಂದರೆ ಹಂಸನಾಮಕ ಪಕ್ಷಿ, ಹಂಸನಾಮಕ ಆಗಿರ್ತಕ್ಕಂಥ ಪೀಠದಲ್ಲಿರ್ತಕ್ಕಂಥವ್ರು ಅವರು, ಹಂಸನಾಮಕ ಪೀಠ. ಅದಕ್ಕೋಸ್ಕರವಾಗಿ ನಮ್ಮಲ್ಲಿ ವಿಶೇಷ ಇವೆಲ್ಲ. ಅದಕ್ಕೋಸ್ಕರವಾಗಿ ಇದು ಇಲ್ಲೇ ಅಲ್ಲ, ಶಂಕರಾಚಾರ್ಯ ಮಠದಲ್ಲೂ ತಗೊಳ್ರಿ, ರಾಮಾನುಜ ಮಠದಲ್ಲೂ ತಗೊಳ್ರಿ, ಇದು ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಶಂಕರಾಚಾರ್ಯರು ವಿಶೇಷವಾಗಿ ಇದರಲ್ಲ ಈಗ ಜಗದ್ಗುರು ಶಂಕರಾಪೀಠ ಇದೆಯಲ್ಲ, ಆ ಪೀಠದಲ್ಲಿರ್ತಕ್ಕಂಥ ಚಿಕ್ಕ ಸ್ವಾಮಿಗಳಿದ್ದಾರೆ ಈಗ, ಅವರು ಅಷ್ಟೇ ಯಾವುದೇ ಒಬ್ಬರಾಗಲಿ ಒಬ್ಬರನ್ನು ಕಣ್ಣೆತ್ತು ನೋಡಲ್ಲ ಅವರು. ಹೆಣ್ಮಕ್ಳಾದ್ರೆ ಹೆಣ್ಮಕ್ಳು ನೋಡೋದೇ ಇಲ್ಲ, ಆ ಕಡೆಗೆ ತಿರುಗಿ ನೋಡೋದೇ ಇಲ್ಲ ಅವರು. ಹಾಗೆ ಅದೇ ರೀತಿಯಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದು ಮಡಿ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಅವರ ದೃಷ್ಟಿಯನ್ನ ಬಿದ್ದು ಈ ದೃಷ್ಟಿ ಹೋದಾಗ ಅದು ಬಹಳ ಅಪವಿತ್ರವಾಗಿರ್ತಕ್ಕಂಥದ್ದಾಗತ್ತೆ ಅಂತೆ ಅದು ವಿಶೇಷವಾಗಿ ಮಾಡ್ತಾರೆ. ಮತ್ತೆ ಇನ್ನು ನಮ್ಮಲ್ಲಿ ಯಾಕೆ ನೀವು ಮಡಿ ಜಾಸ್ತಿ ಮಾಡ್ತೀರಾ, ನೀರು ಕೈ ತೊಳ್ಕೊಂತೀರಾ, ಕಾಲು ತೊಳ್ಕೊಂತೀರಾ, ಇವೆಲ್ಲ ಮಾಡ್ತೀರಾ ಅಂತ ಮೊನ್ನೆ ರೀಸೆಂಟಾಗಿ ನಿಮ್ಮ ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಮೊನ್ನೆ ರೀಸೆಂಟಾಗಿ 2000 ಇಸ್ವಿಯಲ್ಲಿ ಮೊನ್ನೆ ಕೊರೋನಾ ಟೈಮು 2022 ಕೊರೋನಾ ಬಂತು. ಆ ಕೊರೋನಾ ಬಂದಾಗ ಪ್ರತಿಯೊಬ್ಬರು ಕೈ ತೊಳ್ಕೊಳ್ಬೇಕಾಗಿತ್ತು, ದೂರದಿಂದ ಮಾತಾಡಬೇಕಾಗಿತ್ತು. ಇದು ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಆ ಕೊರೋನಾ ಅಫೆಕ್ಟ್ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅವರಲ್ಲಿರ್ತಕ್ಕಂಥ ಯಾವುದೇ ರುಜಿನ ರೋಗಗಳಿದ್ರು ಈ ಬ್ರಾಹ್ಮಣರಿಗಾಗಲಿ ಬೇರೆಯವ್ರಿಗೆ ಎತ್ಕೊಳ್ಳುತ್ತೆ, ಒಬ್ಬರಿಂದ ಒಬ್ರಿಗೆ ಆಗುತ್ತೆ.
ಒಬ್ಬರಿಂದ ಒಬ್ರಿಗೆ.
ಮತ್ತೆ ಇವ್ರಿಗೆ ಹತ್ರ ಎಲ್ಲಾ ಬ್ರಾಹ್ಮಣರು, ಎಲ್ಲ ಬ್ರಾಹ್ಮಣರ ಹತ್ರ ಪ್ರತಿಯೊಬ್ಬ ಜೀವರಾಶಿ ಎಲ್ಲಾರು ಬರ್ತಾರೆ, ದೇವಸ್ಥಾನಕ್ಕಾಗಲಿ ಎಲ್ಲದಕ್ಕೂ ಬಂದೇ ಬರ್ತಾರಲ್ಲ, ಅವ್ರು ನಮಸ್ಕಾರ ಮಾಡ್ತಾರೆ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವರಲ್ಲಿ ಏನು ಕಾಯಿಲೆ ಇರುತ್ತೋ ಏನಿರುತ್ತೋ ಅದೆಲ್ಲ ಹತ್ಕೊಳೋಕ್ಕೋಸ್ಕರವಾಗಿ ಅದು ಮಡಿ ಅಂತ ಕರೀತಾರೆ. ಅದಕ್ಕೋಸ್ಕರ ಮಡಿ ಅಂತ ಕರೀತಾರೆ. ಇದಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಇವೆಲ್ಲ. ಯಾಕೆಂದ್ರೆ ಗೂಢ ರಹಸ್ಯಗಳು ಇವೆಲ್ಲ, ನಿಗೂಢ ರಹಸ್ಯಗಳು ಇವೆಲ್ಲ.
ಹೌದು ಹೌದು
ಇಂಥ ನಿಗೂಢ ರಹಸ್ಯಗಳನ್ನ ಬಹಳ ವಿಶೇಷವಾಗಿ ನಾವು ಅರ್ಥ ಮಾಡ್ಕೊಂಡಾಗ ಅದು ಅರ್ಥವಾಗಿರ್ತಕ್ಕಂಥ ಇದು ಸಂಶಯನೇ ಇರೋದು. ಅದಕ್ಕೋಸ್ಕರವಾಗಿ ಯಾರೇ ಒಬ್ಬರಾಗಲಿ ಪ್ರತಿಯೊಬ್ಬರೂ ಅಷ್ಟೇನೆ, ನಾನು ಹೇಳ್ತಕ್ಕಂಥ ಏನಪ್ಪ ಅಂದ್ರೆ, ಪ್ರತಿಯೊಬ್ಬರು ಭಗವಂತನ ನಮಸ್ಕಾರ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಆ ಪಾದ ಸೇವೆಯನ್ನು ಮಾಡಿ, ಪಾದ ಪೂಜೆಯನ್ನು ಮಾಡಿ, ಅದರಿಂದ ನಿಮ್ಗೆಲ್ಲ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು
ಅವರ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದಾಗ 84 ಲಕ್ಷ ಜೀವರಾಶಿಗಳು, ವಿಶೇಷವಾಗಿ ಎಲ್ಲ ದೇವಾನ ದೇವತೆಗಳು ಅದ್ರಲ್ಲಿ ಇರ್ತಾರಂತೆ.
ಹೌದು
ತಾಯಿಯ ಪಾದದಲ್ಲಿ 84 ಜೀವರಾಶಿಗಳು ಇರುತ್ತೆ. ಭಾರಿ ಚೆನ್ನಾಗಿರುವಂತರಂತ ಅಂತ ಮಹಾನುಭಾವರ ತಂದೆ ತಾಯಿ ಅಂತಕ್ಕಂಥವ್ರು.
ಹೌದು.
ಅದಕ್ಕೋಸ್ಕರ ಅಂತಹ ಪೂಜೆಯನ್ನು ಮಾಡಿದಾಗ ನಿಮ್ಗೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಮಡಿ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಬ್ರಾಹ್ಮಣರ ಕೆಲಸದಲ್ಲಿ ಅದರಲ್ಲೂ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಾವು ಒಂದು ಸ್ನಾನವನ್ನು ಮಾಡಿ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ, ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಒದ್ದೇನು ಉಟ್ಕೊಂತೀರಿ. ಆ ಒದ್ದೇನು ಉಟ್ಕೊಂಡ್ಬಂದು ನದಿಯಲ್ಲೇ ಆಗಲಿ, ಅಕಸ್ಮಾತು ಕಲ್ಯಾಣಿಯಲ್ಲಾಗಲಿ, ಮನೆಯಲ್ಲಿ ಬೋರ್ ನೀರಾಗಲಿ, ಬಾವಿ ನೀರಾಗಲಿ, ಇಂಥ ನೀರುಗಳಲ್ಲಿದ್ದಾಗ ಸ್ನಾನವನ್ನು ಮಾಡ್ತಾರೆ ಬ್ರಾಹ್ಮಣರಲ್ಲಿ.
ಮನೆ.
ಯಾಕೆ ಇಂಥವೆಲ್ಲ ಮಾಡಬೇಕು ಅಂತಂದಾಗ ನಮ್ಮಲ್ಲಿ ಸಾಲಿಗ್ರಾಮ ನರಸಿಂಹದೇವರ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಇರುತ್ತೆ. ಆ ಸನ್ನಿಧಾನದಲ್ಲಿ ಎಲ್ಲರಿಗೂ ಅನುಗ್ರಹ ಆಗಲಿ ಅಂತೇಳಿ ಇಂಥವೆಲ್ಲ ಮಾಡ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಭಾಗ್ಯವನ್ನ ಸಿಗಬೇಕಾದ್ರೆ, ಇಂಥವೆಲ್ಲ ಮಾಡಬೇಕಾದ್ರೆ ಇಂಥ ಮಡಿ ಅನ್ನೋದು ವಿಶೇಷವಾಗಿರ್ತಕ್ಕಂಥದ್ದು. ನಾವೇ ಅಂತಲ್ಲ, ಪ್ರತಿಯೊಬ್ಬರೂ ಮಡಿಯನ್ನ ಮಾಡಬೇಕು. ಅಂದ್ರೆ ಮಡಿ ಅಂದ್ರೆ ಈ ತರ ಮಡಿಯಲ್ಲ, ಮಡಿ ಮಡಿ ಅಂದ್ರೆ ನಮ್ಮ ಒಂದು ದೃಷ್ಟಿಯಿಂದ, ನಮ್ಮ ಒಂದು ಅನುಗ್ರಹ ಎಲ್ಲ ಭಗವಂತನ ಅನುಗ್ರಹದಿಂದ ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಅವರವರ ಮನೆಯಲ್ಲಿ ಅವರವರ ಒಂದು ಇದೇ ವಿಶೇಷವಾಗಿ ಏನಿರುತ್ತೆ, ಪ್ರತಿದಿನ ಸ್ನಾನವನ್ನು ಮಾಡಬೇಕು. ನಾವು ಇನ್ನೊಂದೇನಪ್ಪ ಅಂದ್ರೆ ಬೇರೆ ಜನ ಆಗಿರ್ಬೋದು, ಆ ಜನರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಾಂಸಾಹಾರಿಗಳನ್ನ ಸ್ವೀಕಾರ ಮಾಡಿರ್ತಾರೆ. ಆ ಸ್ವೀಕಾರ ಮಾಡಿ ಹಂಗೆ ಮಲಗಿರ್ತಾರೆ. ಬೆಳಗ್ಗೆ ಎದ್ದು ಮಗ ಮಾತ್ರ ತೊಳ್ಕೊಂಡಿರ್ತಾರೆ, ತೊಳ್ಕೊಂಡು ಅಲ್ಲೂ ಉಜ್ಜಿರಲ್ಲ, ಬಂದ್ಬಿಟ್ಟಿರ್ತಾರೆ, ಎಲ್ಲ ಓಡಾಡಿರ್ತಾರೆ. ತಿರ್ಗಾ ಬಂದು ದೇವಸ್ಥಾನಕ್ಕೆ ಅದೇನೋ ಕೊಡೋಣ ಇದೇನೋ ಕೊಡೋಣ ಅಂತಾರೆ. ಅದು ಏನಾಗುತ್ತೆ ಅಂದ್ರೆ ಅದು ಅರ್ಥ ಇರುತ್ತಾ?
ಹೌದು, ಶುದ್ಧತೆ.
ಅದಕ್ಕೋಸ್ಕರವಾಗಿ ಇದೆಲ್ಲ ಒಂದು ರೀತಿ, ಒಂದು ಮಾರ್ಗ, ಇವೆಲ್ಲ ಒಂದು ಸಂಸ್ಕಾರದಲ್ಲಿ ಒಂದು ಸಂಸ್ಕಾರ ಅಂತ ಕರೀತಾರೆ. ಇವೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ಸಂಸ್ಕಾರ, ಅದೆಲ್ಲ ನೀವೇ ಅರ್ಥ ಮಾಡ್ಕೊಬೋದು, ನಾವೇನು ಹೇಳೋದೇ ಬೇಡ, ಅದೆಲ್ಲ ನಿಮಗೆ ಅರ್ಥ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು ಹೌದು
ಅದಕ್ಕೋಸ್ಕರ ಇಂಥ ಸಂಸ್ಕಾರವನ್ನು ಮಾಡಿದಾಗ ಭಗವಂತ ನಮ್ಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ.
ಹೌದು.
ಯಾಕೆ ಅಂದ್ರೆ ನಮ್ಮಲ್ಲಿ ಯಾರು ಯಾರು ಪೂಜೆಯನ್ನು ಮಾಡ್ತಾರೆ, ಅದಕ್ಕೆ ರಾಯರು ಹೇಳ್ತಾರಂತೆ, ಯಾರು ಪೂಜೆ ಮಾಡ್ತಾರೆ, ನನ್ನ ಸ್ಪರ್ಶವನ್ನು ಮಾಡ್ತಾರೆ, ಆ ಸ್ಪರ್ಶವನ್ನು ಮಾಡಿದಾಗ ಯಾರು ಬ್ರಾಹ್ಮಣ ನನ್ನ ಪೂಜೆಯನ್ನು ಮಾಡಿ, ಆ ಪೂಜೆಯನ್ನ ಮಾಡಿ, ಸ್ಪರ್ಶವನ್ನು ಮಾಡಿ, ತೀರ್ಥವನ್ನು ಮಾಡಿ, ಬೃಂದಾವನವನ್ನು ಸ್ಪರ್ಶ ಮಾಡಿ, ರಾಯರ ಸ್ತೋತ್ರವನ್ನು ಯಾವಾಗ ಪಠನೆ ಮಾಡ್ತಾನೆ ಅವನು ನಾನು ಉದ್ಧಾರ ಮಾಡ್ತೀನಿ ಹೋಗುವಂತಾನಂತೆ. ಯಾಕೆ ಉದ್ಧಾರ ಮಾಡ್ತಾನೆ ಅಂದ್ರೆ, ಅವನು ಬ್ರಾಹ್ಮಣ, ಗೋ ಬ್ರಾಹ್ಮಣ ಹಿತಾಗಿಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಬ್ರಾಹ್ಮಣ.
ಗೋ ಅಂದ್ರೆ ಮುಕೋಟಿ ದೇವತೆಗಿರ್ತಕ್ಕಂಥದ್ದು.
ಹೌದು
ಅದೇ ರೀತಿಯಲ್ಲಿ ಬ್ರಾಹ್ಮಣನಲ್ಲೂ ಮುಕೋಟಿ ದೇವತೆಗಳಿರ್ತಕ್ಕಂಥ ಭಾಗ್ಯ ಇದೆಯಂತೆ. ಅದಕ್ಕೋಸ್ಕರವಾಗಿ ಈ ಬ್ರಾಹ್ಮಣರಲ್ಲಿ ವಿಶೇಷವಾಗಿರ್ತಕ್ಕಂಥ ಅರ್ಥ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಆ ಬ್ರಾಹ್ಮಣರ ಹತ್ರ ಹೋಗಿ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು, ಗುರುಗಳೇ ನಮ್ಗೆ ಅನುಗ್ರಹ ಮಾಡಿದ್ದಾರೆ, ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡಲ್ಲ ಅಂತಲ್ಲ, ಅವ್ರು ಮಾಡೇ ಮಾಡ್ತಾರೆ. ಅವ್ರು ಹೇಗೆ ಮಾಡ್ತಾರೆ ಅಂದ್ರೆ ಇಂಥ ಕಡೆಯಿಂದ ಮಾಡಿಸ್ತಾರೆ ಅಷ್ಟೇ. ಅದು ಯಾರೋ ಬೇರೆ ಕಡೆಯಿಂದ ಒಂದು ಅನುಗ್ರಹ ಮಾಡಿ ನಾವು ಇದಿರು ಹೋಗಿ ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ಅವ್ರ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಯಾಕೆ ಅವ್ರು ಮುಟ್ಟಿದಾಗ, ಆ ಸ್ಥಳವನ್ನು ಮುಟ್ಟಿದಾಗ, ಆ ಪಾದವನ್ನು ಮುಟ್ಟಿದಾಗ, ರಾಘವೇಂದ್ರ ಬೃಂದಾವನ ಮುಟ್ಟಿದಾಗ, ಆ ಬೃಂದಾವನದಾಗಿರ್ತಕ್ಕಂಥ ಒಂದು ಮಹತ್ವ ಹೇಗಿರುತ್ತೆ ಅಂತಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪವರ್. ಯಾಕಂದ್ರೆ ಸಾಕ್ಷಾತ್ ದೇವಾನ ದೇವತೆಗಳೆಲ್ಲ ಬೃಂದಾವನದ ಇರ್ತಾರೆ. ಅದಕ್ಕೋಸ್ಕರವಾಗಿ ಆ ಬೃಂದಾವನ ಮುಟ್ಟಿ ಯಾರು ಪೂಜೆ ಮಾಡ್ತಾರೆ ಅಂತವರ ಒಂದು ಸ್ಪರ್ಶವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಬ್ರಾಹ್ಮಣರಲ್ಲೂ ವಿಶೇಷ ಅವೆಲ್ಲ.
ಹೌದು
ಅದಕ್ಕೋಸ್ಕರವಾಗಿ ಅದನ್ನೇನು ಮಾಡಬೇಕು ಅಂತಂದ್ರೆ ಅದು ನಾವು ತಗೊಳ್ಬೋದಲ್ಲ, ಅವ್ರು ಮಾಡಿರ್ತಕ್ಕಂಥ ಪುಣ್ಯವನ್ನ ಬೇರೆ ಜನಗೆಲ್ಲ ಹಂಚ್ತಾ ಇದ್ರಲ್ಲ ನಾವು.
ಹೌದು.
ಏ ಬಾರ ತೀರ್ಥ ತಗೊಳ್ಳ ತಗೊಳ್ಳ ನಿನ್ ತಲೆ ಕೈ ಇಡ್ತೀರಿ. ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಬ್ರಾಹ್ಮಣರ ಹತ್ರ ಬರ್ತಾರೆ, ದೇವಸ್ಥಾನ ಪೂಜೆಯನ್ನು ಮಾಡಿರೋ ಹತ್ರ, ಭಗವಂತ ನಿಮ್ಗೆ ಗುರುಗಳೇ ನಮ್ಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿದಾಗ ಅವ್ರ ತಲೆ ಮೇಲೆ ಕೈ ಇಟ್ಟು ಅನುಗ್ರಹ ಮಾಡ್ತಾರೆ. ಶತಮಾನಂ ಭವಿಷ್ಯತಾಯ ಶತೇಂದ್ರ ಆಯುಷ್ ದೇವೇಂದ್ರ ಪ್ರತಿಷ್ಠತೆ ಅಂತೇಳಿ ಮಂತ್ರವನ್ನು ಹೇಳಿ ಮಾಡ್ತಾರೆ. ಆರೋಗ್ಯ ಕೊಳ್ಳಿ ಭಗವಂತ, ನೀನು ಅನ್ಕೊಂಡಿರ್ತಕ್ಕಂಥ ಕೆಲಸ ಆಗಲಿ, ಎಲ್ಲ ಅನುಗ್ರಹ ಆಗಲಿ ಅಂತ ಹೇಳ್ತಾರೆ. ಯಾಕೆ? ಅವ್ರು ಮಾಡಿರ್ತಕ್ಕಂಥ ಪೂಜೆಯಿಂದ ಆ ಫಲ ಅವ್ರು ಕೊಂಡೋಗ್ಬಿಡ್ತದೆ. ಯಾರ ಫಲ ಹೋಗುತ್ತೆ? ಇವರು ಮಾಡಿರ್ತಕ್ಕಂಥ ಬ್ರಾಹ್ಮಣ ಮಾಡಿರ್ತಕ್ಕಂಥ ಪೂಜಾ ಫಲಗಳು ಪ್ರತಿಯೊಂದೂ ಬೇರೆ ಅವ್ನು ಕೊಡೋಗುತ್ತಂತಂಗೆ ಇಮಿಡಿಯೇಟ್ ಟ್ರಾನ್ಸ್ಫರ್ ಅದು ಅಲ್ವಾ?
ಪೂಜಾ ಫಲ. ಹೌದು ಹೌದು.
ಅವನೇನ್ ಮಾಡಿರ್ತಾನೋ ಗೊತ್ತಿಲ್ಲ, ಅವ್ನು ಟ್ರಾನ್ಸ್ಫರ್ ಆಗ್ಬಿಡುತ್ತದು. ಅದಕ್ಕೋಸ್ಕರವಾಗಿ ಅಂತ ಭಾಗ್ಯ ಸಿಗುತ್ತಂತೆ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಅದಕ್ಕೋಸ್ಕರವಾಗಿ ಆ ಬ್ರಾಹ್ಮಣರಲ್ಲಿ ಮಡಿ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಇಂಥ ಮಡಿಯನ್ನು ಮಾಡಿದಾಗ ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತು. ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ರಾಯರಿಗೆ ಪೂಜೆಯನ್ನು ಮಾಡ್ತಾರೆ. ಆ ಪೂಜೆಯನ್ನು ಮಾಡಿದಾದ ನಂತರ ಅವರ ಭೋಜನ ಆಗುತ್ತೆ. ಆ ಭೋಜನವೆಲ್ಲ ಆದ ನಂತರ ಅವರ ಮಡಿಯನ್ನು ಬಿಟ್ಟು ಬೇರೆ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡ್ತಕ್ಕಂಥ ಭಾಗ್ಯ ಇರುತ್ತೆ. ಅವ್ರ ಊಟ ಆಗೋ ತನಕ ಜಾಸ್ತಿ ಮಡಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ.
ಬೆಳಿಗ್ಗೆ ಸ್ನಾನದಿಂದ ಹಿಡಿದು ಊಟ ಆಗೋ ತನಕ ಮಾಡ್ಬೋದು.
ಅದರಿಂದ ಬೆಳಗ್ಗೆ ಸ್ನಾನಕ್ಕಿಂತ ಮುಂಚೆ ಏನು ಬೇಕಾದ್ರೂ ಮಾತಾಡ್ತಾರೆ, ಎಲ್ಲ ಮಾಡ್ತಾರೆ. ಸ್ನಾನ ಆದ ಮೇಲೆ ದೇವರ ಪೂಜೆಯನ್ನ ಮಾಡಿ, ಭಗವಂತನ ಪೂಜೆಯನ್ನು ಮಾಡಿ, ನಿಷ್ಠೆಯಿಂದ ಪೂಜೆಯನ್ನು ಮಾಡಿದಾಗ ಅವರಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅವರನ್ನು ಭಗವಂತನಲ್ಲಿ ಒಲಿಸ್ಕೊಬೇಕಲ್ಲ, ಆ ಒರೆಸ್ಕೊಂಡು ಭಗವಂತನ ಪೂಜೆಯನ್ನು ಮಾಡಿ ಭಗವಂತನಿಗೋಸ್ಕರ ಮಾಡಿದಾಗ ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು
ಯಾಕೆ ಬ್ರಾಹ್ಮಣರು ಇಷ್ಟೆಲ್ಲ ಮಾಡ್ತಾರೆ ಅಂದ್ರೆ, ಬ್ರಾಹ್ಮಣ ಬಹುಜನ ಪ್ರಿಯ, ಅವನು ಭೋಜನ ಪ್ರಿಯ ಅಲ್ಲ, ಈಗ ಬಹುಜನ ಪ್ರಿಯ ಆಗ್ಬೇಕಲ್ಲ ಅವನು, ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನು ಆಗ್ಬೇಕು.
ಹೌದು.
ಯಾಕೆಂದ್ರೆ ನಮ್ಮ ಯತಿಗಳು ಸತ್ಯಾತ್ಮರಾಗಿರ್ಬೋದು, ಸುಬುಧೇಂದ್ರ ತೀರ್ಥರಾಗಿರ್ಬೋದು, ಬೇರೆ ಬೇರೆ ಎಲ್ಲ ಯತಿಗಳೆಲ್ಲ ಇದಾರಲ್ಲ, ಆ ಯತಿಗಳಲ್ಲಿ ಏನ್ ಕೇಳ್ತಾರೆ ಅಂತಂದ್ರೆ ಅವರೆಲ್ಲ ಅಷ್ಟೇನೆ, ಪ್ರತಿಯೊಬ್ಬರು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗಬೇಕು ಅವರು.
ಸತ್ಯಾತ್ಮಕ.
ಯಾಕೆಂದ್ರೆ ದುಡ್ಡು ಕಾಸು ಏನು ಬೇಡ, ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳನ್ನೆಲ್ಲ ಬಿಟ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಅವ್ರ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿದ್ರೆ ಸಾಕು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತದೆ. ಯಾಕೆಂದ್ರೆ ಅವರೇ ರಾಯರು
ಹೌದು, ಪ್ರತ್ಯಕ್ಷ ಈಗ.
ಅಂತ, ಅವರ ಪ್ರತ್ಯಕ್ಷ ರಾಯರವರು, ಪ್ರತ್ಯಕ್ಷ ನೋಡ್ತಾ ಇರ್ಬೋದು ಸತ್ಯ ಇವ್ರನ್ನೆಲ್ಲ. ಅದಕ್ಕೋಸ್ಕರವಾಗಿ ಅವ್ರು ಏನೇ ಒಂದು ಕೆಲಸವನ್ನು ಮಾಡಿದಾಗ, ಏನೇ ಒಂದು ಮಾಡಿದಾಗ ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಭಗವಂತನ ಒಂದು ಸ್ಮರಣೆ ಭಗವಂತನಿಗೋಸ್ಕರ ನಾವು ಮಾಡಿದಾಗ ಎಲ್ಲ ಬ್ರಾಹ್ಮಣರಿಗೆ ಆಗ್ಬೋದು, ಯಾರೇ ಆಗ್ಬೋದು. ಅದಕ್ಕೆ ಮಂತ್ರಾಕ್ಷತೆಯನ್ನು ಯಾರೇ ಆಗಲಿ ಆ ಬ್ರಾಹ್ಮಣರ ಕೈಯಲ್ಲೇ ಇಸ್ಕೊಬೇಕು ಅಂತ ಹೇಳ್ತಾರೆ. ಅವ್ರ ತಟ್ಟೆಯಲ್ಲಿ ಇಟ್ಟಿರ್ತಾರೆ, ನಾವೇ ತಗೊಂಡು ತಲೆ ಮೇಲೆ ಹಾಕೊಂಡಾಗ ಆ ಪಾಪ ಬರ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಯಾಕೆ ಅಂತ ಹೇಳಿದ್ರೆ ಆ ದೋಷ ಪರಿಹಾರ ಮಾಡ್ಬೇಕಾದ್ರೆ ಆ ದೋಷದಿಂದ ಆ ದೋಷ ಏನಾಗುತ್ತೆ ಅಂತಂದ್ರೆ, ಆ ರಾಯರ ಒಂದು ಪೂಜೆಯನ್ನು ಮಾಡಿದಾಗ, ಅವರ ತೆಗೆದುಕೊಂಡಾಗ ಆ ನಮ್ಮಲ್ಲಿರ್ತಕ್ಕಂಥ ಏನೇ ಕಷ್ಟಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾಕೆ ಆಗತ್ತೆ ಅಂತಂದ್ರೆ ಅವರ ಮುಖೇಣವಾಗಿ, ಗುರುಗಳ ಮುಖೇಣವಾಗಿ ಆಗ್ತಕ್ಕಂಥ ಭಾಗ್ಯ ಎಲ್ಲ ಇರತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಮಡಿಯನ್ನ ವಿಶೇಷವಾಗಿ ಯಾರು ಮಾಡ್ತೀರಾ, ಬ್ರಾಹ್ಮಣರು ಯಾರು ನಮಸ್ಕಾರ ಮಾಡ್ತೀರಾ, ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡ್ತಾರೆ. ಯಾಕೆ ಆ ಬ್ರಾಹ್ಮಣರನ್ನ ಬೈಯೋದಾಗ್ಲಿ ಇನ್ನೊಂದಾಗ್ಲಿ ಅದೆಲ್ಲ ಮಾಡಿದಾಗ ಅವರೆಲ್ಲ ಏನಾಗುತ್ತೆ ಅಂತಂದ್ರೆ ಬೇರೆ ಬೇರೆ ಥರ ಏನಾಗುತ್ತೆ. ಯಾಕೆಂದ್ರೆ ಏನೋ ಜನ್ಮ, ಅದಕ್ಕೆ ಜನುಮ ಜನುಮದಲ್ಲಿ ಎನಗಿರಲಿ ಹನುಮ ಭೀಮ ಮಧ್ವ ಮುನಿಗಳ ಸೇವೆಯು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅಂತ ಬ್ರಾಹ್ಮಣರನ್ನ ಪೂಜೆಯನ್ನು ಮಾಡಿದಾಗ ಅವ್ರನ್ನೆಲ್ಲ ಅವರ ಆಶೀರ್ವಾದ ತಗೊಳ್ಳಿ. ಅವ್ರಿಗೇನು ಬೇರೆ ಥರ ಮಾತಾಡೋದು ಅನ್ ಮಾಡೋದು ಮಾಡಕ್ ಹೋಗಬೇಡಿ. ಅದಕ್ಕೋಸ್ಕರವಾಗಿ ಅವರ ಅನುಗ್ರಹ, ಆ ಗುರುಗಳ ಅನುಗ್ರಹ ಏನೋ ಒಂದು ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರಾಗಿರ್ತಾರೆ ಬ್ರಾಹ್ಮಣರು. ಅವರ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಿ. ಆ ಬ್ರಾಹ್ಮಣರು ಹೇಗಿರ್ಬೇಕಪ್ಪ ಅಂದ್ರೆ, ಅದು ಹೇಳ್ತಾರೆ, ಬ್ರಾಹ್ಮಣರು ಹೇಗಿರ್ಬೇಕಪ್ಪ ಅಂದ್ರೆ ಪ್ರತಿದಿನ ಸಂಧ್ಯಾ ವಂದನೆ ಮಾಡಬೇಕು, ದೇವರ ಪೂಜೆಯನ್ನ ಮಾಡಬೇಕು. ಆ ಪೂಜೆಯನ್ನ ಮಾಡಿ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಆ ಭಗವಂತ ಸ್ಮರಣೆ ಮಾಡಬೇಕು. ಅವರ ಒಂದು Sankalpa ಇರುತ್ತೆ. ಏನಪ್ಪಾ ಅಂದ್ರೆ ಸ್ಮಾರ್ತರಾಗಿರ್ಬೋದು, ಅಯ್ಯಂಗಾರಾಗಿರ್ಬೋದು, ತ್ರಿಮತಸ್ಥರಲ್ಲಿ ಅವರ ಅವರ ಒಂದು ಇದಿರುತ್ತೆ, ಸಾಧನೆ ಇರುತ್ತೆ. ನಾವು ಗೋಪಿಚಂದವನ್ನು ಹಚ್ಕೊಂತೀರಿ, ಇನ್ನೊಬ್ರು ವಿಭೂತಿಯನ್ನು ಹಚ್ಕೊಂತಾರೆ, ಇನ್ನೊಬ್ರು ಮೂರು ನಾಮಗಳನ್ನು ಹಾಕೊಂತಾರೆ. ಇಂಥವೆಲ್ಲ ವಿಶೇಷವಾಗಿ ಅವರವರ ಪಂಗಡಕ್ಕೆ ಅವರವ್ರು ಹಾಕೊಂಡಾಗ ಆ ದೃಷ್ಟಿ ದೋಷ ಪರಿಹಾರ ಆಗುತ್ತೆ. ಅವ್ರೇನು ಹಾಕೊಂಡಿಲ್ಲ ಅಂದಾಗ ಅವ್ನು ಮಾಡಿದ್ದು ಅದೇ ಅನ್ಸುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಎಲ್ಲ ಮಾಡಿದಾಗ ಆ ಭಗವಂತ ಮೆಚ್ಚುತ್ತಾನಂತೆ. ಅದಕ್ಕೋಸ್ಕರವಾಗಿ ಇವೆಲ್ಲ ಹೇಳುತ್ತೆ, ಶಾಸ್ತ್ರದಲ್ಲಿ ಹೇಳುತ್ತೆ ಇವೆಲ್ಲ. ಅದಕ್ಕೋಸ್ಕರವಾಗಿ ಅಂಥವ್ರಿಗೆಲ್ಲ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಗುರುಗಳು ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಇಂದು ಜನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಎನಗೆ ಮುಕುಂದನೇ. ನಮಗೆ ಬಹಳ ಕಷ್ಟ ಇರುತ್ತೆ. ಆ ಕಷ್ಟ ಇದ್ದ ಗುರುಗಳ ಹತ್ರ ಹೋಗಿ ಕೂತ್ಕೊಂತೀರಷ್ಟೇ. ಆ ಗುರುಗಳು ಏನು ಹೇಳಲ್ಲ, ಅಲ್ಲಿರ್ತಕ್ಕಂಥ ಪುರೋಹಿತರು ಹೇಳ್ತಾರಂತೆ, ನೊಂದೇನೈಗ ಭವ ಬಂಧನದೊಡು ಸಿಲುಕಿ ಮುಂದೆ ದಾರಿ ಕಾಣದೆ ವಿದೇ ಜಗದೊಳು ಕಂದ ನಂದ ಕುಂದುಗಳೆನೀಸದೆ ತಂದೆ ಕಾಯೋ ಕೃಷ್ಣ ಸಂದರ್ಭ ಜನಕನೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಎನಗೆ ಮುಕುಂದನೇ. ದಾರುಣಿಯೊಳು ಬಲು ಭಾರ ಜೀವನನಾಗಿ. ಮಕ್ಕಳೆಲ್ಲ ದಾರಿ ತಪ್ಪಿಟ್ಟಿರ್ತಾರೆ, ಮತ್ತೆ ನಾವು ದಾರಿ ತಪ್ಪಿಟ್ಟಿರ್ತೀವಲ್ಲ, ಇದನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಯಾರು? ನಮ್ಮ ಗುರುಗಳು. ದಾರುಣಿಯೊಳು ಬಲು ಭಾರ ಜೀವನನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಸುಜನರ ಆರು ಕಾಯುವರಿಲ್ಲ. ಆ ತಾಯಿ ಕೇಳ್ತಾಳಂತೆ, ಮದುವೆ ಆಗಿರ್ತಕ್ಕಂಥ ಗಂಡ ಇರ್ತಾನೆ ಪಕ್ಕದಲ್ಲಿ, ಅವನ್ ದಾರಿ ತಪ್ಪಿರ್ತಾನೆ. ಭಗವಂತನ ಕೇಳ್ತಾಳಂತೆ ಅವಳು, ಏನಂತ, ಯಾರು ಕಾಯ್ತಾ ಇಲ್ಲಲ್ಲ ನನ್ನ, ನೀನೇ ಕಾಯ್ಬೇಕು ಅನ್ನೋದಕ್ಕೆ.
ಆರು ಕಾಯುವರಿಲ್ಲ
ಕಾಯುವರಿಲ್ಲ ಸಾರಿದೆ ನಿನಗಯ್ಯ ಧೀರ ವೇಣುಗೋಪಾಲ, ಪಾರುಗಾಣಿಸೋ ಹರಿಯೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದ ರವಿಂದವ ತೋರೋ ಎನಗೆ ಮುಕುಂದನೇ.
ವೇಣುಗೋಪಾಲ ಸೋ ಹರಿಯೇ ಎಂದು ಎನಗೆ ಗೋವಿಂದ ನಿನ್ನಯ ತೋರೋ ಮುಕುಂದ.
ಇಂಥ ಗುರುಗಳು ವಿಶೇಷವಾಗಿ ಸಾಕ್ಷಾತ್ ಗುರುಗಳೇ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೇ ಈ ದೇವರನಾಮವನ್ನು ಉಡುಪಿಯಲ್ಲಿ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು. ಅಂತ ಎಲ್ಲ ಗುರುಗಳ ಒಂದು ಸೇವೆಯನ್ನ, ಬ್ರಾಹ್ಮಣರ ಒಂದು ಸೇವೆಯನ್ನ ಮಾಡಿದಾಗ ಗೋ ಬ್ರಾಹ್ಮಣ ಗೀತಾಯ ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಗೀತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಎಂದ ಕೃಷ್ಣ ಗೋನಲ್ಲಿ 83 ಕೋಟಿ ದೇವತೆಗಳು ಹೆಂಗಿರ್ತಾರೋ ಅದೇ ರೀತಿಯಲ್ಲಿ ಸಾಲಿಗ್ರಾಮ ಸುದರ್ಶನವನ್ನು ಮುಟ್ಟಿದಾಗ ಆ ಬ್ರಾಹ್ಮಣನು ಇರ್ತಾರೆ ಭಗವಂತ. ಆ ರೀತಿಯಾಗಿ ದೂರದಿಂದ ನಮಸ್ಕಾರವನ್ನು ಮಾಡಿದಾಗ ಆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ.
ಈಗ ನಾವು ಹೊರಗಿನ ಮಡಿಯನ್ನ ಹೇಳಿದ್ವಿ, ಆದ್ರೆ ಅಂತರಂಗದ ಮಡಿ.
ಅಂತರಂಗದೊಳು ಹರಿಯ ಕಾಣದವ ಅವ ಹುಟ್ಟು ಕುರುಡನೋ. ನಮ್ಮಲ್ಲಿ ವಿಶೇಷ ಹೇಳ್ತಾರೆ ಇದನ್ನ. ಯಾಕಂದ್ರೆ ಅಂತರಂಗದಲ್ಲಿ ಭಗವಂತನಲ್ಲಿ ನಿಂತ್ಕೊಂಡ್ಬಿಟ್ರೆ ಸಾಕಂತೆ. ಭಗವಂತನ ಪ್ರಾರ್ಥನೆ ಮಾಡ್ತಿದ್ರೆ ಆ ಅಂತರಂಗದಲ್ಲಿ ಇರ್ತಕ್ಕಂಥ ಭಗವಂತ ಬಂದು ನಿಂತ್ಕೊಂಡ್ಬಿಡ್ತಾನಂತ ಹಂಗೆ. ಯಾಕೆಂದ್ರೆ ಅದು ವಿಶೇಷವಾಗಿರ್ತಕ್ಕಂಥದ್ದು. ಅಂತರಂಗ ಮಡಿ ಇದ್ರೆ ಬಹಳ ವಿಶೇಷ. ಯಾಕೆಂದ್ರೆ ನಾವು ಒಂದು ಸ್ವಪ್ನ ರೀತಿ, ಇವೆಲ್ಲ ಅಂತರಂಗ ಮಡಿ ಅಂದ್ರೆ ಇದೆ ಸ್ವಪ್ನ ರೀತಿಯಲ್ಲಿ ಬರ್ತಕ್ಕಂಥದ್ದು. ಸ್ವಪ್ನ ರೀತಿಯಲ್ಲಿ ನಮ್ಮ ಸ್ವಪ್ನ, ನಮ್ಗೆ ಯಾವುದೋ ಒಂದು ಸ್ವಪ್ನ ಬರುತ್ತೆ, ಆ ಗುರುಗಳ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ. ಆ ಗುರುಗಳ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಬೇಕು. ಅವಾಗ ಏನಾಗುತ್ತೆ, ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ಬೇರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ನಮ್ಮ ಮನೆ ಹತ್ರ ಆ ಕಡೆ ಈ ಕಡೆ ದೇವಸ್ಥಾನಗಳೇ ಇರಲ್ಲ, ನಮ್ಮ ಮನೆಯಲ್ಲಿ ಫೋಟೋ ಮಾತ್ರ ಇರುತ್ತೆ. ಗುರುಗಳೇ ನಿಮ್ಮ ದರ್ಶನ ಮಾಡ್ಬೇಕು ಅಂತಾರೆ. ಆಗ ಆ ಕನಸಿನಲ್ಲಿ ಬಂದು ಭಗವಂತ ಏನ್ ಮಾಡ್ತಾನೆ ಅಂತಂದ್ರೆ ಆ ರಾಯರ ಚಿತ್ರವನ್ನು ನೋಡಿಸ್ತಾನೆ, ಮಂತ್ರಾಲಯ ನೋಡಿಸ್ತಾನೆ ಭಗವಂತ, ಅಲ್ಲಿ ಕರ್ಕೊಂಡು ಹೋಗ್ತಾನೆ, ಅಲ್ಲಿ ಊಟಗಳಲ್ಲಿ ಹಾಕ್ಸ್ತಾನೆ, ಯಾವುದೋ ರೀತಿಯಲ್ಲಿ ಮಾಡಿಸ್ತಾನೆ ಗೊತ್ತಿಲ್ಲ. ಆ ಬೃಂದಾವನದಲ್ಲಿ ಇರ್ತಕ್ಕಂಥ ರಾಯರು ಎದ್ದು ಬರ್ತಾರೆ. ಮತ್ತೆ ನಾವು ಫೋಟೋದಲ್ಲಿ ನೋಡ್ತೀವಿ ರಾಯರು ಆ ತರ ಕಾಣಿಸುತ್ತೆ. ಇಂಥವೆಲ್ಲ ಅಂತರಂಗದಲ್ಲಿ ಬರ್ತಕ್ಕಂಥದ್ದು. ಆಗ ಬೆಳಗ್ಗೆ ನಾವ್ ಹೇಳ್ತೀವಿ, ಗುರುಗಳೇ ಈ ತರ ಬಂತಲ್ಲ ನಮ್ಗೇನ್ ಒಳ್ಳೇದ ಅಂತ. ಅದಕ್ಕೆ ಅಂತರಂಗದಲ್ಲಿ ಇರ್ತಕ್ಕಂಥ ಭಗವಂತ ನಮ್ಗೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಆ ಶುದ್ಧಿ ಮಾಡ್ತಾನಂತೆ, ದೇಹ ಶುದ್ಧಿ ಮಾಡ್ತಾನಂತೆ. ಆ ದೇಹದಲ್ಲಿ ಯಾರ ಮಾಟ ಮಂತ್ರ ಏನೇ ಮಾಡಿದ್ರು ಅದೆಲ್ಲ ಶುದ್ಧಿ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಅದಕ್ಕೋಸ್ಕರವಾಗಿ ಆ ಅಂತರಂಗದಲ್ಲಿರ್ತಕ್ಕಂಥ ಭಗವಂತನನ್ನ ನಾವೇನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಎರಡಿರುತ್ತೆ. ಆ ಎರಡನ್ನ ನಾವೆರಡು ಜೋಡ್ ಮಾಡ್ಕೊಬೇಕು, ಮಾಡ್ಕೊಂಡು ನಮ್ಮ ಶುದ್ಧಿ ಮಾಡ್ಕೊಬೇಕು ಮನಸ್ಸನ್ನ. ಮನಸ್ಸನ್ನ ಯಾವತ್ತು ಎರಡು ಮನಸ್ಸು ಬಂದಾಗ ಅದು ಬೇರೆ ಬೇರೆ ತರ ಆಗ್ಬಿಡುತ್ತೆ. ಒಂದೇ ಮನಸ್ಸು ಮಾಡ್ಕೊಬೇಕು. ಭಗವಂತ ನೀನ್ ಇದೆಯೋ, ನಮ್ಮನ್ನು ಕಾಪಾಡ್ತೀಯ, ನಮ್ಮನ್ನು ಉದ್ಧಾರ ಮಾಡ್ತೀಯ ಅಂದಾಗ ಅವನು ಉದ್ಧಾರ ಮಾಡೇ ಮಾಡ್ತಾನಂತೆ ಭಗವಂತ. ಅದಕ್ಕೋಸ್ಕರವಾಗಿ ಇಂಥ ಭಗವಂತ ಅಂತರಂಗದಲ್ಲಿ ಇದ್ರೂ ಅನುಕೂಲ ಮಾಡ್ತಾನೆ, ಬೇರೆ ಕಡೆ ಇದ್ರೂ ಅನುಕೂಲ ಮಾಡ್ತಾನೆ, ಎಲ್ಲವನ್ನು ಶುದ್ಧಿ ಮಾಡ್ತಕ್ಕಂಥವನಾಗ್ತಾನೆ. ಇಂತಹ ಗುರುಗಳ ಒಂದು ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು, ಮಕ್ಕಳ ಒಳ್ಳೆ ವಿದ್ಯಾಭ್ಯಾಸಗಳನ್ನು ಕೊಟ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ ಭಗವಂತ. ಎಲ್ಲರಿಗೂ ಈ Rayarabhaktha ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಆ ಗುರುಗಳಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ಮಡಿ ವಿಷಯದಿಂದ ತಂದು ಇಲ್ಲಷ್ಟು ವಿಸ್ತಾರವಾಗಿ ನಮ್ಮ ತಿಳಿದಷ್ಟು ಮಟ್ಟಿಗೆ, ರಾಯರು ಹೇಳಿದಷ್ಟು ಮಟ್ಟಿಗೆ, ಯಾಕಂದ್ರೆ ಮಡಿ ವಿಷಯ ಹೇಳಕ್ ಹೋದ್ರೆ ದಿನವೆಲ್ಲ ಸಾಲಲ್ಲ, ಆದ್ರೂ ನಮಗಿರುವಂತಹ ಈ ಸಮಯದಲ್ಲಿ ಒಂದಷ್ಟು ವಿಚಾರಗಳನ್ನ ಹೇಳ್ತೇವೆ. ಹೌದು, ಮಡಿಯನ್ನ ಆಚರಿಸಲೇಬೇಕು. ಆ ದೇವರನ್ನು ಮುಟ್ಟಿ ಪೂಜೆ ಮಾಡುವಂತಹ ಆಚಾರ್ಯರಾಗ್ಲಿ, ಆ ಬ್ರಾಹ್ಮಣ ಮನೆಯಲ್ಲಾಗ್ಲಿ ಆಚರಿಸಲೇಬೇಕು. ಯಾಕಂದ್ರೆ ಅವರಿಗೆ ಬಂದಂತಹ, ಅವರಿಗೆ ಒಲಿದಂತಹ ಆ ಜನ್ಮದ ಪುಣ್ಯ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕೂಡ ಸಹಕರಿಸಬೇಕು. ನೀವು ಕೂಡ ಮಡಿಯನ್ನು ಆಚರಿಸಿ. ರಾಯರಿಗೆ ಎಲ್ಲಾ ದೇವತೆಗಳೇ ಮಡಿಯಾಗಿ, ಅಂದ್ರೆ ಎರಡು ರೀತಿಯ ಮಡಿ ಬೇಕೇ ಬೇಕು ನಮಗೆ. ಶಾರೀರಿಕವಾಗಿ ಮಡಿ ಕೂಡ ಬೇಕು, ಮನಸ್ಸಿನ ಮಡಿ ಕೂಡ ಬೇಕು. ಇದು ಎರಡರಲ್ಲೂ ಯಾವುದು ಉತ್ತಮ ಅಂದ್ರೆ ಫಸ್ಟು ಮನಸ್ಸಿನ ಮಡಿ. ಮನಸ್ಸಿನ ಮಡಿ ಮಾಡಿದ್ರೆ ದೇಹ ಕೂಡ ಶುದ್ಧಿ ಆಟೋಮೆಟಿಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸದಾ ಹೇಳ್ತಾ ಇರ್ತೀನಿ, ರಾಯರು ನಿಮಗೇನನ್ನ ಕರುಣಿಸ್ಬೇಕು ಅಂತ ಹೇಳಿದ್ರೆ, ರಾಯರ ದಾರಿ ಬೇಕು ಅಂದ್ರೆ ರಾಯರು ಮೊದಲು ನಿಮ್ ಮಾಡೋದು ನಿಮ್ಮ ದೇಹ ಶುದ್ಧಿ ಮಾಡ್ತಾರೆ, ಮನಸ್ಸಿನ ಶುದ್ಧಿ ಮಾಡ್ತಾರೆ, ನಿಮ್ಮನ್ನು ಒಂದ್ ಒಳ್ಳೆ ಮನುಷ್ಯನಾಗಿ ಎತ್ಕೊಂಡ್ಬರ್ತಾರೆ. ಅದು ನಾನು ಕಂಡಂತಹ ಪ್ರಮುಖವಾದಂತಹ ಉದಾಹರಣೆ. ಹಾಗೆಯೇ ಈ ಮಡಿ ವಿಷಯವನ್ನ ನಾವು ಇಲ್ಲಿಗೆ ಮುಗಿಸೋಣ. ಮತ್ತಷ್ಟು ಕಾರ್ಯಕ್ರಮದಲ್ಲಿ ಬೇರೆ ಪ್ರಶ್ನೆಗಳಿದ್ರೆ ನಾವು ಕೇಳೋಣ.
ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಆ ಭಗವಂತ ಹಾಲು ಹೇಗೆ ತಗೊಂಡು ನೀರನ್ನು ಬಿಡ್ತಾನೋ ಅದೇ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟುಗಳನ್ನು ಬಿಟ್ಟು ಒಳ್ಳೆಗಳನ್ನು ತಗೊಂಡು ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವಿದ್ದ ಗುರುಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು.
ರಾಘವೇಂದ್ರ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.